ಆನ್ಸರೊಂದಿಗೆ ಸಿದ್ಧಪಡಿಸಿದ್ದೀವಿ. ಅಷ್ಟು ಕ್ವಶನ್ ಪೇಪರ್ಗಳನ್ನು ನೋಡಿದರೆ ಸೊ ಖಂಡಿತವಾಗಿ ನಿಮಗೆ ಅಬೌವ್ 60, 70ರವರೆಗೂ ಕೂಡ ನೀವು ಅಂಕಗಳನ್ನು ಗಳಿಸೇ ಗಳಿಸ್ತೀರಿ. ಸೊ ವಿಡಿಯೋನ ಲೈಕ್, ಶೇರ್ ಹಾಗೂ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡೋದನ್ನು ಮಾತ್ರ ಮರೆಯದಿರಿ. ಎಲ್ಲ ವಿಷಯಗಳಲ್ಲಿ ಕೂಡ ನಾವು ಒಂದು 10 ಸೆಟ್ ಕ್ವಶನ್ ಪೇಪರನ್ನು ಹಾಕಬೇಕು ಅಂತ ಅಂದಿದ್ದೀವಿ. ಸೊ ನಿಮ್ಮ ಲೈಕ್, ನಿಮ್ಮ ವ್ಯೂಗಳ ಮೇಲೆ ಡಿಪೆಂಡ್ ಇರ್ತದೆ. ಹೆಚ್ಚು ಬೇಗ ವ್ಯೂಗಳನ್ನು ಬಂದರೆ ಮತ್ತೆ ಅದರದ ನೆಕ್ಸ್ಟ್ ಪಾರ್ಟ್ ಹಾಕ್ತಾರೆ. ಆಲ್ರೆಡಿ ಎಲ್ಲ ವಿಷಯಗಳಲ್ಲಿನೂ ಕೂಡ ಹಾಕ್ತಾ ಇದ್ದೀವಿ. ಇದು ಸೈನ್ಸ್ನ ಫಸ್ಟ್ ವಿಡಿಯೋ. ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಪ್ರಶ್ನೆ 1, ಮೆಂಡಲರ ಪ್ರಯೋಗವೊಂದರಲ್ಲಿ ನೇರಳೆ ಹೂ ಬಿಡುವ ಎತ್ತರದ ಸಸ್ಯಗಳೊಂದಿಗೆ ಬಿಳಿ ಹೂ ಬಿಡುವ ಕುಬ್ಜ ಸಸ್ಯಗಳನ್ನು ತೆಗೆದುಕೊಳ್ಳಲಾಗಿದೆ. ಇವುಗಳಿಂದ ಪಡೆದ ಸಂತತಿಯೆಲ್ಲವೂ ನೇರಳೆ ಹೂಗಳನ್ನು ಹೊಂದಿದೆ, ಆದರೆ ಅರ್ಧದಷ್ಟು ಕುಬ್ಜವಾಗಿದೆ. ಇದರಿಂದ ನಾನು ಎತ್ತರ ಸಸ್ಯದ ತಳಿಗುಣಗಳನ್ನು ಹೀಗೆ ಸೂಚಿಸಬಹುದು ಅಂತ ಒಂದು ಪ್ರಶ್ನೆ ಇದೆ. ಸೊ ಇದರ ಆನ್ಸರ್ ಏನಾಗ್ತದಪ್ಪ ಅಂದ್ರೆ option C capital T small t capital W W ಅನ್ನೋದು ಉತ್ತರ ಆಗ್ತದೆ. ಪ್ರಶ್ನೆ 2, ಈ ಕೆಳಗಿನವುಗಳಲ್ಲಿ ಯಾವುದು ಮನುಷ್ಯರಲ್ಲಿ ಹೆಣ್ಣು ಸಂತಾನೋತ್ಪತ್ತಿ ವ್ಯೂಹದ ಭಾಗವಾಗಿಲ್ಲ? ವೀರ್ಯನಾಳ. ಶುದ್ಧ ನೀರಿನ pH ಮಟ್ಟ ಎಷ್ಟು ಕೇಳಿದರೆ ಆಪ್ಷನ್ ಸಿ 7.4. ಎಕ್ಸ್ ವರ್ಣತಂತುವನ್ನು ಅನುವಂಶೀಯವಾಗಿ ಪಡೆದಿರುವ ಯುಗ್ಮಜವು ಮೇಲೆ ಹುಟ್ಟುವ ಮಗು ಅಂತ ಕೇಳಿದರೆ ಆಪ್ಷನ್ ಬಿ ಹೆಣ್ಣು. ಪ್ರಶ್ನೆ 5, ಯಾವ ಧಾತುವಿನ ಪರಮಾಣು ಎಸ್ ತ್ರಿಜ್ಯ ಹೆಚ್ಚಾಗಿದೆ ಅಂತ ಕೇಳಿದರೆ ಸೊ ನಾವೇನು ಕೊಡ್ಬೋದು ಅಂತಂದರೆ ಆಪ್ಷನ್ ಸಿ 281. ಆರನೇ ಪ್ರಶ್ನೆ, ಒಂದು ಗೋಳಿಯ ದರ್ಪಣದ ವಕ್ರತಾ ತ್ರಿಜ್ಯ 20 ಸೆಂಟಿಮೀಟರ್, ಅದರ ಸಂಗಮ ದೂರ ಕೇಳಿದರೆ ಆಪ್ಷನ್ ಬಿ 10 ಸೆಂಟಿಮೀಟರ್. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಸಸ್ಯ ಹಾರ್ಮೋನು ಯಾವುದು ಕೇಳಿದರೆ option D cytokinin is the right answer. ಪ್ರಶ್ನೆ 8, ರೋಧಶೀಲತೆಯ ಅಂತಾರಾಷ್ಟ್ರೀಯ ಏಕಮಾನ ಕೇಳಿದರೆ ಅದು ಓಮ್ ಮೀಟರ್ ಆಗ್ತದ. ಇನ್ನು ಒಂದೇ ವಾಕ್ಯದಲ್ಲಿ ಉತ್ತರಗಳನ್ನು ಬರಲಿಕ್ಕಿರ್ತಕ್ಕಂಥ ಪ್ರಶ್ನೆಗಳಲ್ಲಿ ವಿದ್ಯುತ್ ರೋಧದ SI ಏಕಮಾನ ಕೇಳಿದರೆ ಅದು ಓಮ್ ಆಗ್ತದ. ವಿದ್ಯುತ್ ಪರಿವರ್ತಕ ಎಂದರೆ ಏನು ಅಂತ 10ನೇ ಪ್ರಶ್ನೆ ಇದೆ. ಪರ್ಯಾಯ ವಿದ್ಯುತ್ನ ವಿದ್ಯುತ್ ಚಾಲಕ ಬಲವನ್ನು ಹೆಚ್ಚು ಅಥವಾ ಕಡಿಮೆ ಮಾಡುವ ಸಾಧನವೇ ವಿದ್ಯುತ್ ಪರಿವರ್ತಕ. ಪ್ರಶ್ನೆ 11, ಕಣ್ಣಿನ ಭಾಗವಾದ ರೆಟಿನಾದ ಕಾರ್ಯವನ್ನು ತಿಳಿಸಿ ಅಂತ ಕೇಳಿದರೆ ಇದು ದ್ಯುತಿ ಸಂವೇದಿ ಪರದೆಯಾಗಿದ್ದು ಪ್ರತಿಬಿಂಬ ಉಂಟಾಗಲು ಸಹಕಾರಿ ಆಗ್ತದ, ಸಹಕಾರಿ. 12, ಸೌರ ಕುಕ್ಕರ್ನಲ್ಲಿ ಗಾಜಿನ ಮುಚ್ಚಳದ ಕಾರ್ಯವೇನು ಕೇಳಿದರೆ ಇದು ಸೌರ ಕುಕ್ಕರ್ ಒಳಗಡೆಯ ಶಾಖವನ್ನು ಹೊರಬಿಡುವುದಿಲ್ಲ. 13, ಯಾವ ಪ್ರಕಾರದ ಔಷಧಗಳನ್ನು ಅಜೀರ್ಣತೆಯ ಚಿಕಿತ್ಸೆಗೆ ಬಳಸ್ತೀವಿ? ಉತ್ತರ ಆಮ್ಲಶಾಮಕಗಳು. 14, ಹಬೆಯೊಂದಿಗೆ ಕಬ್ಬಿಣದ ಪ್ರತಿವರ್ತನೆ ಈ ಕ್ರಿಯೆಯ ರಾಸಾಯನಿಕ ಸಮೀಕರಣವನ್ನು ಬರೆಯಿರಿ. 2 FeS plus 4 H2O1 Fe3O4 S plus 4 H2G ಅನ್ನೋದು ಇತ್ತು.
ಇನ್ನು ಬೆಂಜಿನ ರಚನಾ ಸೂತ್ರ ಮೋಸ್ಟ್ ಇಂಪಾರ್ಟೆಂಟ್, ಬಹಳ ಸಲ ಕೇಳಿದ್ದಾರೆ, ಇದನ್ನು ನೋಡ್ಕೊಡ್ರಿ. ಒಂದು ಅಂಕದಲ್ಲಿರ್ತಕ್ಕಂಥ 16ನೇ ಪ್ರಶ್ನೆ, ಬಾಷ್ಪ ವಿಸರ್ಜನೆ ಎಂದರೇನು? ಈ ಕ್ವಶನ್ ಪೇಪರಲ್ಲಿ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿಯನ್ನು ಎಲ್ಲ ಕಬ್ ಮಾಡಿ ಒತ್ತಿಗೆ ಸೇರಿ ಕೊಟ್ಟಿದ್ದಾರೆ. ಸೊ ಪಾರ್ಟ್ ವೈಸ್ ಕೊಟ್ಟಿಲ್ಲ. ವಾತಾವರಣಕ್ಕೆ ತೆರೆದ ಸಸ್ಯ ಭಾಗಗಳಿಂದ ನೀರು ಆವಿ ರೂಪದಲ್ಲಿ ನಷ್ಟವಾಗುವುದನ್ನೇ ಬಾಷ್ಪ ವಿಸರ್ಜನೆ ಅಂತ ಕರಿತೀವಿ. 2 ಮಾರ್ಕ್ಸ್ ಕ್ವಶನ್ ನೋಡೋಣ. ಆಹಾರದಲ್ಲಿ ಅಯೋಡಿನ್ ಯುಕ್ತ ಉಪ್ಪನ್ನು ಬಳಸೋದು ನಮಗೆ ಮುಖ್ಯವಾಗಿದೆ ಏಕೆ? ಒಂದೇದು, ಅದು ಥೈರಾಯ್ಡ್ ಗ್ರಂಥಿಯಿಂದ ಥೈರಾಕ್ಸಿನ್ ಹಾರ್ಮೋನು ಉತ್ಪತ್ತಿಯಾಗಲು ಅಯೋಡಿನ್ ಅತಿ ಅಗತ್ಯ ಬೇಕು. ಜೀವಿಯೊಂದು ತನ್ನ ಜೀವಿತಾವಧಿಯಲ್ಲಿ ಗಳಿಸಿಕೊಂಡ ಗುಣಗಳು ಅನುವಂಶೀಯವಾಗಿರುವುದಿಲ್ಲ ಏಕೆ? ಅಲೈಂಗಿಕ ಅಂಗಾಂಶಗಳಲ್ಲಾದ ಬದಲಾವಣೆಯು ಲಿಂಗಾಣುಕೋಶದ DNAಗೆ ವರ್ಗಾವಣೆ ಆಗೋದಿಲ್ಲ. ಆದ್ದರಿಂದ ಜೀವಿಯೊಂದು ತನ್ನ ಜೀವಿತಾವಧಿಯಲ್ಲಿ ಗಳಿಸಿಕೊಂಡ ಗುಣಗಳು ಅನುವಂಶೀಯವಾಗಿ ಹೋಗೋದಿಲ್ಲ. 18ನೇ ಪ್ರಶ್ನೆ, ಫ್ಯೂಸ್ ಒಂದು ರಕ್ಷಣಾ ಸಾಧನ ಹೇಗೆ? ಉತ್ತರ, ಫ್ಯೂಸ್ ತಂತಿಯನ್ನು ವಿದ್ಯುತ್ ಸಾಧನಗಳೊಂದಿಗೆ ಸರಣಿ ಕ್ರಮದಲ್ಲಿ ಜೋಡಿಸ್ತಾರೆ. ಈ ನಿಗದಿತ ಪ್ರಮಾಣಕ್ಕಿಂತ ಹೆಚ್ಚಿನ ಪ್ರಮಾಣದ ವಿದ್ಯುತ್ ಪ್ರವಾಹ ಮಂಡಲದ ಮೂಲಕ ಪ್ರವಹಿಸಿದಾಗ ಫ್ಯೂಸ್ ತಂತಿ ತಾಪ ಹೆಚ್ಚಾಗ್ತದೆ. ಇದರಿಂದ ಫ್ಯೂಸ್ ತಂತಿ ಕರಗಿ ವಿದ್ಯುತ್ ಮಂಡಲವನ್ನು ಕಡಿತಗೊಳಿಸ್ತದೆ. ನೀರಿನ ವಿದ್ಯುತ್ ವಿಭಜನೀಕರಣದ ಚಿತ್ರ, ಗ್ರಾಫೈಟ್ ದಂಡ ನೋಡ್ಕೊಡ್ರಿ, ಆ್ಯನೋಡ್ ನೋಡ್ಕೊಡ್ರಿ. ಆಮೇಲೆ ಇಲ್ಲಿರ್ತಕ್ಕಂಥದ್ದು ನೀರು ಮತ್ತು ಹೈಡ್ರೋಜನ್, ಇದು ಇಂಪಾರ್ಟೆಂಟ್ ಇತ್ತು. 20 ಸರಣಿ ಕ್ರಮದಲ್ಲಿರುವ ರೋಧಕದ ಚಿತ್ರಗಳನ್ನು ಬರೆದು ಭಾಗಗಳನ್ನು ಗುರುತಿಸಿ. ಇದು ಇಂಪಾರ್ಟೆಂಟ್ ಇದೆ, ಸರಣಿ ಕ್ರಮದಲ್ಲಿ ರೋಧಕದ ಚಿತ್ರ. 21 ವಸ್ತುವನ್ನು 2F1ಗಿಂತ ದೂರದಲ್ಲಿಟ್ಟಾಗ ಪಿನ ಮಸೂರದಲ್ಲಿ ಉಂಟಾಗುವ ಪ್ರತಿಬಿಂಬವನ್ನು ತೋರಿಸೋ ರೇಖಾಚಿತ್ರವನ್ನು ಬರೆಯಿರಿ. So 2F1, F1, F2, 2F2, so B, B, C1, C2, A, C, A. So ಇಷ್ಟು ಏನಾಗಿತ್ತಪ್ಪ ಅಂತಂದರೆ ನೀವು ತೋರಿಸ್ಬೇಕಿತ್ತು. 22 ಮಿದುಳು ಮತ್ತು ಮಿದುಳು ಬಳ್ಳಿಯು ಹೇಗೆ ಸಂರಕ್ಷಿಸಲ್ಪಟ್ಟಿದೆ? ಉತ್ತರ, ಅತ್ಯಂತ ಸೂಕ್ಷ್ಮ ಅಂಗವಾದ ಮಿದುಳು ಎಲುಬಿನ ಪೆಟ್ಟಿಯೊಳಗೆ ಸಂರಕ್ಷಿಸಲ್ಪಟ್ಟಿದೆ. ಇಲ್ಲಿ ಒಂದು ದ್ರವ ತುಂಬಿದ ಬಲೂನಿನಲ್ಲಿ ಮಿದುಳು ಇರಿಸಲ್ಪಟ್ಟಿದೆ. ಇದು ಆಘಾತದಿಂದ ರಕ್ಷಣೆಯನ್ನು ಒದಗಿಸ್ತದೆ. ಕಶೇರು ಸ್ತಂಭ ಅಥವಾ ಬೆನ್ನು ಮೂಳೆ ಮಿದುಳು ಬಳ್ಳಿಯನ್ನು ರಕ್ಷಣೆಯನ್ನ ಮಾಡ್ತದೆ. ಇನ್ನು ಸಸ್ಯದ ಬೆಳವಣಿಗೆಯನ್ನು ಉತ್ತೇಜಿಸುವ ಸಸ್ಯ ಹಾರ್ಮೋನುಗಳು ಯಾವುವು ಅಂತ ಕೇಳಿದಾರೆ. ಆಕ್ಸಿನ್, ಜಿಬ್ಬರ್ಲಿನ್ ಮತ್ತು cytokinin is the right answer. ಇನ್ನು ಪ್ರತ್ಯಾಮ್ಲಗಳ ಎರಡು ಗುಣಗಳನ್ನು ಕೇಳಿದ್ರೆ ಬರಿಬೇಕು. ಒಂದನೇದು ಕಹಿ ರುಚಿ ಹೊಂದಿರ್ತಾವ, ಎರಡನೇದು ಕೆಂಪು ಲಿಟ್ಮಸ್ ಅನ್ನ ನೀಲಿ ಬಣ್ಣಕ್ಕೆ ಬದಲಾಯಿಸ್ತವೆ ಪ್ರತ್ಯಾಮ್ಲಗಳು. ಮುಂದಿನ ಪ್ರಶ್ನೆ, ಪೀನ ದರ್ಪಣವನ್ನ ಸಾಮಾನ್ಯವಾಗಿ ವಾಹನಗಳಲ್ಲಿ ಹಿನ್ನೋಟ ದರ್ಪಣವಾಗಿ ಬಳಸ್ತಾರೆ ಏಕೆ? ಅದು ಚಿಕ್ಕದಾದ ಮತ್ತು ನೇರ ಪ್ರತಿಬಿಂಬ ಉಂಟು ಮಾಡ್ತದ. ಹೊರೆ ಅಂಚಿನ ಕಡೆಗೆ ವಕ್ರತೆಯನ್ನು ಹೊಂದಿರೋದರಿಂದ ದೃಷ್ಟಿಕ್ಷೇತ್ರ ಬಹಳ ಅಧಿಕ ಅಂತ ಬರಿಬೇಕು. ನೆಕ್ಸ್ಟ್, ಒಂದು ಸರಳ ವಿದ್ಯುತ್ ಮೋಟಾರ್ನ ಚಿತ್ರ ಬರಿಬೇಕಾಗಿತ್ತು. ಅದರಲ್ಲಿ ಒಡಕು ಉಂಗುರಗಳು ಮತ್ತು ಕುಂಚಗಳನ್ನು ಗುರುತಿಸಲಿಕ್ಕೆ ಕೇಳ್ತಾರೆ. ಸೊ ನೋಡ್ಕೊಡ್ರಿ, N, S, ಒಡಕು ಉಂಗುರಗಳು, ಕುಂಚಗಳು, ಅಕ್ಷ.
26, ಸಾರರಿಕ್ತ ಸಲ್ಫೂರಿಕ್ ಆಮ್ಲನೊಂದಿಗೆ ಸತುವಿನ ಚೂರುಗಳ ವರ್ತನೆ ಮತ್ತು ಉರಿಸುವಿಕೆಯ ಮೂಲಕ ಹೈಡ್ರೋಜನ್ ಅನಿಲದ ಪರೀಕ್ಷೆಯ ಚಿತ್ರವನ್ನು ಬರೆದು ಭಾಗಗಳನ್ನು ಗುರುತಿಸಿರಿ. ಸೊ ಒಟ್ಟಾರೆಯಾಗಿರ್ತಕ್ಕಂಥ ಇಲ್ಲಿ ನಿರ್ಗಮನಾಳವನ್ನು ನೋಡ್ಕೊಡ್ರಿ. ಆಮೇಲೆ ಇಲ್ಲಿ ಸಾರರಿಕ್ತ ಸಲ್ಫೂರಿಕ್ ಆಮ್ಲ, ಇದು ಹೈಡ್ರೋಜನ್ ಅನಿಲದ ಗುಳ್ಳೆಗಳು. ಸೊ ಇಷ್ಟು ನಿಮ್ಗೆ ಏನಾಗಿರ್ತದೆ, ಮೋಸ್ಟ್ ಇಂಪಾರ್ಟೆಂಟ್ ಆಗಿ ನಿಮಗೆ ಎಕ್ಸಾಮಲ್ಲಿ ಕೊಡ್ತಾರೆ ಗುರುತಿಸ್ಲಿಕ್ಕೆ. 27ನೇ ಪ್ರಶ್ನೆ, ಹೈಪರ್ ಮೆಟ್ರೋಫಿಯಾ ಎಂದರೇನು? ಇದನ್ನು ಸೂಚಿಸುವ ರೇಖಾಚಿತ್ರವನ್ನು ಬರೆಯಿರಿ. ನೋಡಿ, ವ್ಯಕ್ತಿ ದೂರದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡಬಲ್ಲ, ಆದರೆ ಹತ್ತಿರದ ವಸ್ತುಗಳನ್ನು ನೋಡಲು ಸಾಧ್ಯವೇ ಇಲ್ಲ. ಈ ದೃಷ್ಟಿದೋಷವನ್ನು ಹೈಪರ್ ಮೆಟ್ರೋಫಿಯಾ ಅಂತ ಕರಿತೀವಿ. ಈ ದೂರದೃಷ್ಟಿದೋಷದಲ್ಲಿ ಏನಿರ್ತದ, ಎನ್ ಎನ್ ಮೂಲಕ ಹಾದು ಹೋದಾಗ ಸೊ ಇಲ್ಲಿರ್ತಕ್ಕಂಥ ಪ್ರತಿಬಿಂಬವನ್ನು ತಾವು ನೋಡಿ ಇದನ್ನೇ ಬರಿಬೇಕು. ಇದರ ಬದಲಾಗಿ ಇನ್ನೊಂದು ಆಯ್ಕೆ ಪ್ರಶ್ನೆ ಇತ್ತು. ನಿಮ್ನ ದರ್ಪಣದಲ್ಲಿ ವಸ್ತುವಿನ ಸ್ಥಾನ ಸಿ ಇಂದ ದೂರದಲ್ಲಿದ್ದಾಗ ಉಂಟಾಗೋ ಪ್ರತಿಬಿಂಬದ ರೇಖಾಚಿತ್ರವನ್ನು ಬರೆಯಿರಿ. ಸೊ ಒಟ್ಟಾರೆಯಾಗಿರ್ತಕ್ಕಂಥ B, C, F, P, M, N, A, N, M, F, D. So ಇಷ್ಟು ಏನಾಗ್ತದೆ ಅದು ಇತ್ತು. ಅಂದರೆ ಎಫ್ ಮತ್ತು ಸಿ ಯ ನಡುವೆ ಪ್ರತಿಬಿಂಬದ ಸ್ಥಾನ ಚಿಕ್ಕದು ಇರ್ತದ, ಸತ್ಯ ಮತ್ತು ತಲೆ ಕೆಳಗಾದ ಇರ್ತದ. ಇನ್ನು 28ನೇ ಪ್ರಶ್ನೆ, ಉಷ್ಣ ವಿಭಜನೆಯ ಮೂರು ವಿಧಗಳಿಗೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣಗಳನ್ನು ಬರೆಯಿರಿ. ಇಲ್ಲಿ ಉಷ್ಣ ವಿಭಜನೆ ಮೂರು ಪ್ರಕಾರಗಳಲ್ಲಿ ಮೊದಲನೇದು ಉಷ್ಣ ವಿಭಜನೆ, ಅಂದರೆ ವಿಭಜನೆ ಕ್ರಿಯೆ ಉಷ್ಣದ ಸಹಾಯದಿಂದ ನಡೆದರೆ ಅದೇ ಉಷ್ಣ ವಿಭಜನೆ. ಸೊ 2 NaHCO3 ಉಷ್ಣ CO2 plus H2O plus Na2CO3. ಇನ್ನು ದ್ವಿತೀಯ ವಿಭಜನೆ ಅಂದರೆ ವಿಭಜನೆ ಬೆಳಕಿನ ಸಹಾಯದಿಂದ ನಡೆದರೆ ಅದು ದ್ವಿತೀಯ ವಿಭಜನೆ. 2 AgCl ಸೂರ್ಯನ ಬೆಳಕು 2 Ag plus Cl2. ಇನ್ನು ವಿದ್ಯುತ್ ವಿಭಜನೆ, ವಿದ್ಯುತ್ ವಿಭಜನೆ ವಿದ್ಯುತ್ನ ಸಹಾಯದಿಂದ ನಡೆದರೆ ಅದು ವಿದ್ಯುತ್ ವಿಭಜನೆ. 2H2O ವಿದ್ಯುತ್ ಶಕ್ತಿ 2H2 plus O2 ಅನ್ನೋದು ಸರಿಯಾದ ಉತ್ತರ. ಇನ್ನೊಂದು ಪ್ರಶ್ನೆ ಇದೆ, ಆಮ್ಲವನ್ನು ಸಾರರಿಕ್ತಗೊಳಿಸುವಾಗ ಆಮ್ಲವನ್ನೇ ನೀರಿಗೆ ಸೇರಿಸಬೇಕೆಂದು, ಆಮ್ಲಕ್ಕೆ ನೀರು ಸೇರಿಸಬಾರದೆಂದು ಶಿಫಾರಸು ಮಾಡೋದೇಕೆ? H3O+ ಅಯಾನುಗಳ ಸಾರತೆ ಹೇಗೆ ಪ್ರಭಾವಿತಗೊಳ್ಳುತ್ತದೆ? ನೋಡಿ, ಆಮ್ಲ ನೀರಿನಲ್ಲಿ ವಿಲೀನಗೊಳಿಸುವ ಕ್ರಿಯೆ ಅತಿ ಬಹಿರುಷ್ಣಕ. ಈ ನೀರನ್ನು ಆಮ್ಲಕ್ಕೆ ಸೇರಿಸಿದರೆ ಹೆಚ್ಚಿನ ಉಷ್ಣತೆಯಿಂದ ಸ್ಫೋಟಿಸುವ ಸಾಧ್ಯತೆ ಇರೋದ್ರಿಂದ ನೀರನ್ನು ಆಮ್ಲಕ್ಕೆ ಸೇರಿಸಲೇಬಾರದು. ಆಮೇಲೆ ಆಮ್ಲದ ದ್ರಾವಣವನ್ನು ಸಾರರಿಕ್ತಗೊಳಿಸಿದಾಗ ಹೈಡ್ರೋನಿಯಂ ಅಯಾನುಗಳ ಸಾರತೆ ಕಡಿಮೆಯಾಗೋದ್ರಿಂದ ಆಮ್ಲದ ಪ್ರಬಲತೆ ಕಡಿಮೆಯಾಗ್ತದೆ. ಇನ್ನು ಕೆಳಗಿನ ಪ್ರಶ್ನೆಗಳನ್ನು ಗುರುತಿಸಬೇಕು. ಲೋಹ ಕೊಟ್ಟಿದ್ದಾರೆ, ಕಬ್ಬಿಣ, ಚಿನ್ನ, ಪೊಟ್ಯಾಸಿಯಂ. ಅತ್ಯಂತ ಕ್ರಿಯಾಶೀಲ ಲೋಹ ಯಾವುದು ಅಂತ ಕೇಳಿದರೆ ಅದರಲ್ಲಿ ಕಬ್ಬಿಣ ಆಗ್ತದ. ಕಡಿಮೆ ಕ್ರಿಯಾಶೀಲ ಲೋಹ ಕಬ್ಬಿಣ, ಅತಿ ಕಡಿಮೆ ಕ್ರಿಯಾಶೀಲ ಲೋಹ ಚಿನ್ನ ಅನ್ನೋದು ಇತ್ತು.
ಇದು ಸ್ವಲ್ಪ ಚಿತ್ರ ಹೊಸದಿದೆ. ಗ್ಲೂಕೋಸ್ ವಿಭಜನೆಯ 3 ವಿವಿಧ ಪ್ರಕ್ರಿಯೆಗಳು ಅಂತ ಕೇಳಿದ್ದಾರೆ. ಆಕ್ಸಿಜನ್ ಅನುಪಸ್ಥಿತಿ, ಆಕ್ಸಿಜನ್ನ ಕೊರತೆ, ಆಕ್ಸಿಜನ್ನ ಉಪಸ್ಥಿತಿ. ಅಂದರೆ ಆಕ್ಸಿಜನ್ ಅನುಪಸ್ಥಿತಿನಲ್ಲಿ ethanol plus carbon dioxide plus ಶಕ್ತಿ, ಆಕ್ಸಿಜನ್ ಕೊರತೆಯಲ್ಲಿ ಲ್ಯಾಕ್ಟಿಕ್ ಆಮ್ಲ ಪ್ಲಸ್ ಶಕ್ತಿ, ಆಕ್ಸಿಜನ್ ಉಪಸ್ಥಿತಿಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ನೀರು ಪ್ಲಸ್ ಶಕ್ತಿ ಅನ್ನೋದು ಬರಿಬೇಕಾಗಿತ್ತು. ಸೊ ಇಷ್ಟು ನೀವು ಇದನ್ನು ಪ್ರಾಕ್ಟೀಸ್ ಮಾಡಲೇಬೇಕು. ಮುಂದಿನ ಪ್ರಶ್ನೆ, ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯನ್ನು ನಡೆಯುವ ಘಟನೆಗಳನ್ನು ಬರೆಯಿರಿ. ಇಲ್ಲಿ ಕ್ಲೋರೋಫಿಲ್ ಬೆಳಕಿನಲ್ಲಿರ್ತಕ್ಕಂಥ ಶಕ್ತಿಯನ್ನು ಹೀರಿಕೊಳ್ಳುತ್ತದೆ. ಜೊತೆಗೆ ಈ ಬೆಳಕಿನ ಶಕ್ತಿ ರಾಸಾಯನಿಕ ಶಕ್ತಿಯಾಗಿ ಪರಿವರ್ತನೆಯಾಗ್ತದೆ. ಮತ್ತು ಈ ನೀರಿನ ಅಣು ಹೈಡ್ರೋಜನ್ ಆಕ್ಸಿಜನ್ ಆಗಿ ವಿಭಾಗವನ್ನು ಹೊಂದುತ್ತವೆ. ಕಾರ್ಬನ್ ಡೈಆಕ್ಸೈಡ್ ಕಾರ್ಬೋಹೈಡ್ರೇಟ್ ಆಗಿ ಪರಿವರ್ತನೆ ಆಗ್ತದೆ. 31, ಆಹಾರ ಸರಪಳಿಯಲ್ಲಿ ಸಾಮಾನ್ಯವಾಗಿ ಎಲ್ಲಕ್ಕಿಂತ ಹೆಚ್ಚು ಪೋಷಣಾಸ್ತರಗಳು ಇರೋದಿಲ್ಲ ಏಕೆ? ನೋಡಿ, ಏನು ಬರಿಬೇಕಂದ್ರೆ ಈ ಪರಿಸರ ವ್ಯವಸ್ಥೆಯಲ್ಲಿ ಶಕ್ತಿ ಹರಿವು ಏಕಮುಖ ಇರ್ತದ. ಪ್ರತಿ ಪೋಷಣಾ ಸ್ತರದಲ್ಲಿ ಬಳಕೆಗೆ ಒದಗದ ಶಕ್ತಿಯ ಉಷ್ಣವು ಉಷ್ಣದ ರೂಪದಲ್ಲಿ ಪರಿಸರವನ್ನು ಸೇರ್ತದೆ. ಈ ಕಾರಣಕ್ಕಾಗಿ ಆಹಾರ ಸರಪಳಿಗಳಲ್ಲಿ ಸಾಮಾನ್ಯವಾಗಿ 4ಕ್ಕಿಂತ ಹೆಚ್ಚು ಪೋಷಣಾ ಸ್ತರಗಳು ಇರೋದೇ ಇಲ್ಲ. ಇನ್ನು ಡೈನಮೋ ಅಂದರೆ ಏನು? ಯಾಂತ್ರಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯಾಗಿ ಪರಿವರ್ತಿಸುವ ಸಾಧನ ಡೈನಮೋ. ಇದು ವಿದ್ಯುತ್ ಕಾಂತೀಯ ಪ್ರೇರಣೆಯ ತತ್ವದ ಆಧಾರದ ಮೇಲೆ ಡೈನಮೋ ಕೆಲಸ ಮಾಡ್ತದ. ಇನ್ನು AC dynamo ಮತ್ತು DC ಡೈನಮೋದ ವ್ಯತ್ಯಾಸ ಕೇಳ್ತಾರೆ. AC ಡೈನಮೋದಲ್ಲಿ ಪೂರ್ಣ ತಾಮ್ರದ ಉಂಗುರಗಳಿದ್ರೆ DC ಡೈನಮೋದಲ್ಲಿ ಒಡಕು ಉಂಗುರಗಳನ್ನು ಇರ್ತದೆ. ಆಮೇಲೆ AC ಡೈನಮೋದಲ್ಲಿ ಪ್ರತಿ ಅರ್ಧ ಸುತ್ತಿಗೆ ವಿದ್ಯುತ್ ಹರಿತಕ್ಕಂಥ ದಿಕ್ಕು ಬದಲಾದರೆ DC ಡೈನಮೋದಲ್ಲಿ ಪ್ರತಿ ಅರ್ಧ ಸುತ್ತಿಗೂ ವಿದ್ಯುತ್ ಹರಿಯುವ ದಿಕ್ಕು ಬದಲು ಆಗೋದಿಲ್ಲ. ಒಂದು ಲೆಕ್ಕ ಇದೆ, ಸೊ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಲೆಕ್ಕ. ಸೊ ಒಟ್ಟಾರೆ ಆಗಿರ್ತಕ್ಕಂಥ ವಿದ್ಯುತ್ ಪ್ರವಾಹವನ್ನು ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. ಸೊ ನಾನು ಅದನ್ನು ನಿಮಗೆ ಕೊಡ್ತೀನಿ. ಸೊ ಜಸ್ಟ್ ಪಾಸ್ ಮಾಡಿ ಯಾವ ಥರನಾಗಿ ಬಿಡಿಸಿದ್ದಾರೆ ಅಂತ ನೋಡಿಕೊಂಡು, ಸೊ ಟೋಟಲಿ ಅದರ ವಿದ್ಯುತ್ ಪ್ರಮಾಣ 0.74 ಆಂಪಿಯರ್ ಅಂತಕ್ಕಂಥದ್ದು ಬರಬೇಕು. ಇನ್ನು 4 ಮಾರ್ಕ್ ಕ್ವಶನಲ್ಲಿ ಮಾನವನ ಹೃದಯದ ನೀಳಛೇದ ನೋಟದ ಚಿತ್ರ ಇದೆ. ಸೊ ಒಂದೊಂದು ಸಾರಿ ಭಾಗ ಅವರೇ ಕೊಡ್ತಾರೆ, ಅದನ್ನೇ ಗುರುತಿಸಬೇಕಾಗ್ತದೆ. ನೀಟಾಗಿ ಚಿತ್ರವನ್ನು ಕಲ್ತ್ಕೊಡ್ರಿ. ಇನ್ನು ಸಸ್ಯ ಹಾರ್ಮೋನುಗಳ ಕಾರ್ಯಗಳ ಕೇಳಿದ್ದಾರೆ. ಆಕ್ಸಿನ್ ಇದೆ, ಅದು ಜೀವಕೋಶಗಳು ಉದ್ದವಾಗಿ ಬೆಳೆಯಲು ಸಹಾಯ ಮಾಡ್ತದ. ಜಿಬ್ಬರ್ಲಿನ್ ಕಾಂಡದ ಬೆಳವಣಿಗೆಗೆ ಸಹಾಯಕ. ಸೈಟೋಕೆನಿನ್ ಕೋಶ ವಿಭಜನೆ ಉತ್ತೇಜನ. ಅಬಿಸಿಕ್ ಆಮ್ಲ ಸಸ್ಯದ ಬೆಳವಣಿಗೆಯನ್ನು ಪ್ರತಿಬಿಂಬಿಸ್ತದ. 4 ಸಸ್ಯ ಹಾರ್ಮೋನುಗಳು ಅದರ ಕಾರ್ಯಗಳು ಇತ್ತು. ಇನ್ನು ಮೋಸ್ಟ್ ಇಂಪಾರ್ಟೆಂಟ್ ರಚನಾನುರೂಪಿ ಮತ್ತು ಕಾರ್ಯಾನುರೂಪಿ ಅಂಗಾಂಗಗಳನ್ನು ಉದಾಹರಣೆಗಳೊಂದಿಗೆ ವಿವರಿಸಿರಿ. ಒಂದೇ ಸಾಮಾನ್ಯ ಪೂರ್ವಜರಿಂದ ಅನುವಂಶೀಯವಾಗಿದ್ದು ಒಂದೇ ಮೂಲ ವಿನ್ಯಾಸ ಹೊಂದಿದ್ದು ವಿಭಿನ್ನ ಕಾರ್ಯಗಳನ್ನು ನಿರ್ವಹಿಸುವಂತೆ ಮಾರ್ಪಾಡಾಗಿರುವ ಅಂಗಗಳೇ ಸಮರೂಪಿ ಅಂಗಗಳು. ಉದಾಹರಣೆ ಹಲ್ಲಿಯ ಮುಂಗಾಲು, ಪಕ್ಷಿಯ ರೆಕ್ಕೆ, ಮಾನವನ ಮುಂಗಾಲುಗಳು. ಭಿನ್ನ ಮೂಲದಿಂದ ಉಗಮವಾಗಿದ್ದು ಒಂದೇ ಕಾರ್ಯವನ್ನು ನಿರ್ವಹಿಸುವ ಅಂಗಗಳೇ ಕಾರ್ಯಾನುರೂಪಿ ಅಂಗಗಳು. ಉದಾಹರಣೆ ಚಿಟ್ಟೆಯ ರೆಕ್ಕೆ, ಬಾವಲಿಯ ರೆಕ್ಕೆಗಳು.
ಇನ್ನು ಕಾರಣ ಕೊಡಿ ಪ್ರಶ್ನೆ ಇದ್ದಾವೆ. ವಿದ್ಯುತ್ ಇಸ್ತ್ರಿ ಪೆಟ್ಟಿಗೆ, ಟೋಸ್ಟರ್ಗಳಲ್ಲಿ ಮಿಶ್ರಲೋಹ ಬಳಸ್ತಾರೆ, ಏಕೆಂದರೆ ಲೋಹಗಳಿಗಿಂತ ಉನ್ನತ ದ್ರವಣ ಬಿಂದು ಹೊಂದದ. ಇನ್ನೆರಡು, ವಿದ್ಯುತ್ ದೀಪಗಳ ತಂತುಗಳಲ್ಲಿ ಟಂಗ್ಸ್ಟನ್ ಅನ್ನು ಬಳಸ್ತಾರೆ, ಏಕೆಂದರೆ ಟಂಗ್ಸ್ಟನ್ ಹೆಚ್ಚಿನ ದ್ರವಣ ಬಿಂದುವನ್ನು ಹೊಂದದ. 3, ಒಂದು ವಿದ್ಯುತ್ ಬಲ್ಬ್ ಮತ್ತು ಒಂದು ವಿದ್ಯುತ್ ಹೀಟರನ್ನು ಜೋಡಿಸಲು ಸರಣಿ ಕ್ರಮ ಬಳಸೋದಿಲ್ಲ, ಯಾಕಂದ್ರೆ ಸರಣಿ ಜೋಡಣೆಯಲ್ಲಿ ವಿದ್ಯುತ್ ಪ್ರವಾಹ ಮಂಡಲದ ಎಲ್ಲ ಭಾಗಗಳಲ್ಲಿ ಸ್ಥಿರನೇ ಆಗಿರ್ತದೆ. 4, ವಿದ್ಯುತ್ ಪ್ರಸರಣ ತಂತಿಗಳಾಗಿ ಹೆಚ್ಚಾಗಿ ತಾಮ್ರ ಮತ್ತು ಅಲ್ಯೂಮಿನಿಯಂ ತಂತಿ ಬಳಸ್ತಾರಂತಿದೆ. ತಾಮ್ರ ಮತ್ತು ಅಲ್ಯೂಮಿನಿಯಂ ವಿದ್ಯುತ್ನ ಉತ್ತಮ ವಾಹಕಗಳು ಅಂತಲೇ ಬರಿಬೇಕು. ಇನ್ನು ಡೆಫಿನೇಷನ್ ಕೇಳಿದರೆ ದ್ಯುತಿ ಅನುವರ್ತನೆ ಅಂದ್ರೆ ಏನು? ನೋಡಿ, ಬೆಳಕಿನ ಸೆಳೆತಕ್ಕೆ ಪ್ರತಿಕ್ರಿಯೆಯಾಗಿ ಸಸ್ಯದ ಭಾಗಗಳು ಬೆಳಕಿನ ಕಡೆಗೆ ಬೆಳೆಯುವ ವಿಧಾನ ದ್ಯುತಿ ಅನುವರ್ತನೆ ಅಂತ ಕರಿತೀವಿ. ಅದರಲ್ಲಿ ಎಲೆಗಳು ಕಾಂಡಗಳ ಬೆಳಕಿನ ಕಡೆಗೆ ಸಾಗುವ ಮೂಲಕ ಪ್ರತಿಕ್ರಿಯಿಸುವಿಕೆ, ಬೇರುಗಳು ಬೆಳಕಿನಿಂದ ದೂರವಾಗಿ ಬಾಗುವ ಮೂಲಕ ಪ್ರತಿಕ್ರಿಯಿಸುವಿಕೆ. ಇನ್ನು ಗುರುತ್ವಾನುವರ್ತನೆ ಅಂತ ಒಂದು ಬರ್ತದ. ಅಂದ್ರೆ ಭೂಮಿಯ ಅಥವಾ ಗುರುತ್ವದ ಸೆಳೆತಕ್ಕೆ ಪ್ರತಿಕ್ರಿಯೆಯಾಗಿ ಚಿಗುರುಗಳ ಮೇಲ್ಮುಖ ಬೆಳವಣಿಗೆ ಮತ್ತು ಬೇರುಗಳ ಕೆಳಮುಖ ಬೆಳವಣಿಗೆಯನ್ನ ಗುರುತ್ವಾನುವರ್ತನೆ ಅಂತ ಕರಿತೀವಿ. ಇನ್ನು ಜಲಾನುವರ್ತನೆ ಅದ ನೀರಿನ ಸೆಳೆತಕ್ಕೆ ಪ್ರತಿಕ್ರಿಯೆಯಾಗಿ ಸಸ್ಯದ ಬೇರುಗಳು ನೀರಿನ ಕಡೆಗೆ ಬೆಳೀತವೆ. ಈ ವಿದ್ಯಮಾನವನ್ನ ಜಲಾನುವರ್ತನೆ ಅಂತ ಕರಿತೀವಿ. ಇನ್ನು ರಾಸಾಯನಿಕ ಅನುವರ್ತನೆ, ಪರಾಗರೇಣುಗಳ ನಳಿಕೆ ಅಂಡಾಣುಗಳ ಕಡೆಗೆ ಬೆಳವಣಿಗೆ ಹೊಂದುತ್ತವೆ. ಈ ರಾಸಾಯನಿಕ ವಸ್ತುಗಳ ಪ್ರಚೋದನೆ ಈ ಪ್ರತಿಕ್ರಿಯೆಗೆ ಕಾರಣ ಆಗಿರ್ತದೆ. 5 ಅಂಕದ ಪ್ರಶ್ನೆ, ಅಲ್ಲಿ ಎಸ್ಟರಿಕ್ ಕ್ರಿಯೆ ಅಂದ್ರೆ ಏನು, ಅದರ ರಾಸಾಯನಿಕ ಸಮೀಕರಣ ಬರೆದು ಎಸ್ಟರ್ನ ಉಪಯೋಗ ಬರೆಯುವಂತೆ ಕೇಳಿದ್ದಾರೆ. ನೋಡಿ, ಎಥನೋಯಿಕ್ ಆಮ್ಲ ಆಮ್ಲೀಯ ಕ್ರಿಯಾವರ್ಧಕದ ಸಮ್ಮುಖದಲ್ಲಿ ಶುದ್ಧ ಎಥನಾಲ್ನೊಂದಿಗೆ ವರ್ತಿಸಿ ಒಂದು ಎಸ್ಟರ್ ಉಂಟು ಮಾಡುವ ಕ್ರಿಯೆ ಎಸ್ಟರೀಕರಣ. ಅದರ ಸೂತ್ರ CH3#COOH plus CH3#CH2OH. ಆಮ್ಲದ ಮೂಲಕ ಹಾಯಿಸಿದಾಗ CH3#O#O#CH2#CH3. ಅದರ ಮುಖ್ಯವಾಗಿ ಉಪಯೋಗ ಸುವಾಸಿಕ ಮತ್ತು ಸ್ವಾದಕಾರಕಗಳ ತಯಾರಿಕೆಯಲ್ಲಿ ಬಳಸ್ತಾರೆ. ಇನ್ನು ಸಾಬೂನೀಕರಣ ಅಂದ್ರೆ ಏನು, ರಾಸಾಯನಿಕ ಸಮೀಕರಣ ಬರೆದು ಉಪಯೋಗ ತಿಳಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಪ್ರತ್ಯಾಮ್ಲೀಯವಾಗಿರುವ ಸೋಡಿಯಂ ಹೈಡ್ರಾಕ್ಸೈಡ್ನೊಂದಿಗೆ ವರ್ತಿಸುವಂತೆ ಮಾಡಿದಾಗ ಎಸ್ಟರ್ಗಳು ಪುನಃ ಆಲ್ಕೋಹಾಲ್ ಮತ್ತು ಕಾರ್ಬಾಕ್ಸಿಲಿಕ್ ಆಮ್ಲದ ಸೋಡಿಯಂ ಲವಣಗಳಾಗಿ ಬದಲಾಗ್ತವೆ. ಇದನ್ನೇ ಸಾಬೂನೀಕರಣ ಅಂತೀವಿ. ಅದರ ಸಮೀಕರಣ CH3COO C2H5NaOH ಮೂಲಕ ಹಾಯಿಸಿದಾಗ C2H5OH plus CH3COONa. ಮುಖ್ಯವಾಗಿ ಸಾಬೂನಿನ ತಯಾರಿಕೆಯಲ್ಲಿ ಇದನ್ನು ಬಳಸ್ತಾರೆ ಅನ್ನೋದೇ ಬರಿಬೇಕು. ಹೇಗಿತ್ತು ಕ್ವಶನ್ ಪೇಪರ್ ಅಂತ ಹೇಳಿ ಇನ್ನೂ 9 ಪ್ರಶ್ನೆ ಪತ್ರಿಕೆಗಳನ್ನ ಬೇಗನೆ ಲೈನ್ ಅಪ್ ಮಾಡ್ತೀನಿ. ಇದನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. ನಮ್ಮದೇ ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಅವುಗಳಿಗೂ ಕೂಡ ಬಂದು ಜಾಯ್ನ್ ಆಗಿ. ಬಾಯ್.